ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳಲಿರುವ ಕತೆ ಭಕ್ತಿ, ಶಕ್ತಿ ಮತ್ತು ನಿಷ್ಠೆಯ ಮಹಾಪ್ರತೀಕನಾದ ಹನುಮಂತ ಅವರ ನಿಸ್ವಾರ್ಥ ಭಕ್ತಿಯ ಬಗ್ಗೆ. ಸಂಪೂರ್ಣ ರಾಮಾಯಣದಲ್ಲಿ ಶ್ರೀರಾಮನ ಮೇಲಿನ ಹನುಮಂತನ ಭಕ್ತಿ ಅಪ್ರತಿಮವಾದದ್ದು. ಸ್ವಾರ್ಥವಿಲ್ಲದೆ, ಪ್ರತಿಫಲ ನಿರೀಕ್ಷೆಯಿಲ್ಲದೆ ಕೇವಲ ತನ್ನ ಪ್ರಭುವಿನ ಸೇವೆಗೆ ಜೀವವನ್ನೇ ಅರ್ಪಿಸಿದ ಮಹಾನ್ ಭಕ್ತ. ಅವರ ಭಕ್ತಿ ಎಷ್ಟು ಆಳವಾದದ್ದು! ಹನುಮಂತನು ತನ್ನ ಹೃದಯವನ್ನೇ ಬಿಚ್ಚಿ ರಾಮನನ್ನು ತೋರಿಸಿದ ಘಟನೆ ಏಕೆ ಸಂಭವಿಸಿತು? ಅವರ ಸೇವಾಭಾವ ನಮಗೆ ಏನು ಪಾಠವನ್ನು ಕಲಿಸುತ್ತದೆ, ಕೊಡುತ್ತದೆ? ಇವೆಲ್ಲದರ ಉತ್ತರವನ್ನು ತಿಳಿದುಕೊಳ್ಳೋಣ ಇಂದಿನ ಈ ಭಕ್ತಿಯ ಕಥೆಯಲ್ಲಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಕೊನೆಯಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಆಗಲಿ, ಶುರು ಮಾಡೋಣವೇ? ಶ್ರೀರಾಮನ ಭಕ್ತ ಹನುಮಂತ ಎಂದು ಎಲ್ಲರಿಗೂ ತಿಳಿದಿದೆ. ಏಕೆಂದರೆ ಶ್ರೀರಾಮನಿಗೆ ಅಗತ್ಯವಿರುವುದನ್ನೆಲ್ಲ ಮಾಡಲು ಸದಾ ಆಂಜನೇಯ ಮುಂದಾಗಿರುತ್ತಿದ್ದ. ಬೇರೆ ಯಾರಿಗೂ ರಾಮನ ಸೇವೆ ಮಾಡಲು ಅವಕಾಶವೇ ಇರುತ್ತಿರಲಿಲ್ಲ. ಶ್ರೀರಾಮನ ಸೇವೆ ಮಾಡುವುದರಲ್ಲಿ ಯಾರು ಮೊದಲಿಗರು ಎಂಬ ಸ್ಪರ್ಧೆ ಇಟ್ಟರೆ ಹನುಮಂತನೇ ಮುಂಚೂಣಿಯಲ್ಲಿ ಬರುತ್ತಿದ್ದ. ಆದರೆ ಇದೆಲ್ಲ ಲಕ್ಷ್ಮಣ, ಭರತ, ಶತ್ರುಘ್ನ ಹಾಗೂ ಸೀತೆಯೂ ಸೇರಿದಂತೆ ಯಾರಿಗೂ ಸರಿ ಹೋಗುತ್ತಿರಲಿಲ್ಲ. ಅವರೆಲ್ಲರೂ ರಾಮನಿಗೆ ತಾವುಗಳು ಏನಾದರೂ ಸೇವೆ ಮಾಡಬೇಕೆಂದುಕೊಂಡಿದ್ದರೆ ಅದನ್ನೆಲ್ಲ ಹನುಮಂತನು ಊರಿಗೂ ಮೊದಲೇ ಮಾಡಿ ಮುಗಿಸಿರುತ್ತಿದ್ದ. ಅವರ್ಯಾರಿಗೂ ಮಾಡಲು ಏನೂ ಇರುತ್ತಿರಲಿಲ್ಲ. ಇದರಿಂದ ಅವರಿಗೆಲ್ಲರಿಗೂ ತುಂಬ ಬೇಸರವಾಗಿತ್ತು. ಒಂದು ದಿನ ಅವರೆಲ್ಲರೂ ಒಂದಾಗಿ ರಾಮನಿಗೆ ಏನೇನು ಸೇವೆಯನ್ನು ಯಾರ್ಯಾರು ಮಾಡಬೇಕೆಂದು ಪಟ್ಟಿ ಮಾಡಿಕೊಂಡರು. ಒಬ್ಬರು ಮಾಡಿದ ಕೆಲಸವನ್ನು ಮತ್ತೊಬ್ಬರು ಮಾಡಬಾರದು. ಹಾಗೆಯೇ ರಾಮನು ಸಹ ಯಾರ್ಯಾರ ಕೈಯಲ್ಲಿ ಯಾವ ಕೆಲಸವನ್ನು ತೆಗೆದುಕೊಳ್ಳಬೇಕೋ ಅದಕ್ಕೆ ಸಂಬಂಧಪಟ್ಟವರನ್ನು ಕೇಳಬೇಕು. ಏಕೆಂದರೆ ಕೆಲಸಗಳನ್ನೆಲ್ಲ ಒಬ್ಬೊಬ್ಬರು ಒಂದೊಂದು ಎಂದು ಹಂಚಿಕೊಂಡಿದ್ದರು. ಯಾರಿಗೂ ನೋವಾಗಬಾರದು, ಬೇಸರವಾಗಬಾರದು ಎಂದು ಈ ವಿಷಯ ರಾಮನೆದುರಿಗೆ ಮಾತನಾಡಿದರು. ರಾಮನು ಸಹ ಮುಗುಳು ನಗುತ್ತಾ ಎಲ್ಲವನ್ನೂ ಒಪ್ಪಿಕೊಂಡಿದ್ದ. ಇದರಲ್ಲಿ ಆಂಜನೇಯನಿಗೆ ಯಾವ ಕೆಲಸವೂ ಇರಲಿಲ್ಲ. ಆ ದಿನವೆಲ್ಲ ಹನುಮಂತ ರಾಮನ ಪಾದದ ಪಕ್ಕದಲ್ಲೇ ಕುಳಿತೇ ಇದ್ದ. ಅವನಿಗೆ ರಾಮನ ಸೇವೆ ಮಾಡುವ ಯಾವ ಅವಕಾಶಗಳೂ ಇರಲಿಲ್ಲ. ರಾಮನ ಸೇವೆ ಮಾಡಲು ಎಲ್ಲರೂ ಸಿದ್ಧರಾಗಿದ್ದಾರೆ, ನಾನು ರಾಮನ ಸೇವೆ ಬಿಟ್ಟು ಏನು ಮಾಡಲಿ ಎಂದು ಚಿಂತಿತನಾಗಿದ್ದನು ಹನುಮಂತ. ಆಗ ರಾಮನು ಅವನನ್ನು ನೋಡಿ, ಹನುಮಂತ, ಏನಾದರೂ ನನ್ನ ಹತ್ತಿರ ನಿನಗೆ ಮಾತನಾಡಲು ಇದೆಯೇ ಎಂದು ಕೇಳಿದ. ಆಗ ಹನುಮಂತನು, ಪ್ರಭು, ಮಾತಾಡಲು ಏನೂ ಇಲ್ಲ, ಆದರೆ ನನ್ನ ಒಂದು ಕೋರಿಕೆಯನ್ನು ಪೂರೈಸುವಿರಾ ಎಂದು ಕೇಳಿದ.
ರಾಮನು ಆಯಿತು ಎಂದ. ಆಗ ಹನುಮಂತನು, ಪ್ರಭು, ನೀವು ಆಕಳಿಸಿದಾಗಲೆಲ್ಲ ನಿಮ್ಮ ಬಾಯಿ ಮುಂದೆ ಚಿಟಿಕೆ ಹೊಡೆಯುವ ಸೌಭಾಗ್ಯವನ್ನು ನನಗೆ ಕೊಡುತ್ತೀರಾ? ಹಾಗೂ ಈ ಕೆಲಸಕ್ಕೆ ಬೇರೆ ಯಾರೂ ಬರುವಂತಿಲ್ಲ, ಇದನ್ನು ನಾನೇ ಮಾಡಬೇಕು ಎಂದು ಹನುಮಂತ ಎಳೆ ಮಕ್ಕಳಂತೆ ಕೇಳಿದ್ದಕ್ಕೆ ನಕ್ಕು ರಾಮನು ಆಯಿತು ಎಂದ. ಇಲ್ಲಿಂದ ಆಂಜನೇಯನ ಕೆಲಸವೂ ಶುರುವಾಯಿತು. ರಾಮನ ಪದತಲ ಬಿಟ್ಟು ಅವನು ಏಳಲೇ ಇಲ್ಲ. ಏಕೆಂದರೆ ರಾಮ ಯಾವಾಗ ಆಕಳಿಸುತ್ತಾನೋ ಎಂದು ಅವನ ಮುಖವನ್ನೇ ನೋಡುತ್ತಾ ಚಿಟಿಕೆ ಹೊಡೆಯಲು ತಯಾರಾಗಿ ಕುಳಿತಿರುತ್ತಿದ್ದ. ಹೀಗಾಗಿ ರಾಮನ ಪಾದದ ಪಕ್ಕದಲ್ಲೇ ಕುಳಿತು ಅವನ ಮುಖವನ್ನೇ ನೋಡುತ್ತಿದ್ದ. ರಾಮ ಆಕಳಿಸುವ ಒಂದೇ ಒಂದು ಅವಕಾಶವನ್ನು ಕಳೆದುಕೊಳ್ಳಬಾರದೆಂದು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುತ್ತಿದ್ದ. ಶ್ರೀರಾಮನಿಗೂ ಸಹ ಆಂಜನೇಯನು ಮಾಡುತ್ತಿದ್ದ ಸೇವೆ ಬಹು ಪ್ರಿಯವಾಗಿತ್ತು. ಈಗಲೂ ಮನಸ್ಸಿನಲ್ಲಿ ಅದೇ ಇತ್ತು. ಬೇರೆಯವರು ತೆಗೆದುಕೊಂಡಿದ್ದು ರಾಮನಿಗೆ ಸರಿ ಹೋಗಿರಲಿಲ್ಲ. ಹೀಗಾಗಿ ರಾಮನು ತಾನು ಆಕಳಿಸಿದಾಗಲೆಲ್ಲ ಹನುಮಂತನಿಗೆ ಚುಟುಕಿ ಹೊಡೆಯುವ ಕೆಲಸವನ್ನು ಬಹಳ ಸಂತೋಷವಾಗಿ ಕೊಟ್ಟಿದ್ದ. ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುತ್ತಿದ್ದ ಹನುಮಂತನಿಗೆ ಹಿಂದೆಂದಿಗಿಂತಲೂ ಜಾಸ್ತಿ ಕೆಲಸವಾಯಿತು. ಅದೂ ಅಲ್ಲದೆ ಸದಾ ರಾಮನ ಜೊತೆಗೆ ಇರತೊಡಗಿದ. ಹಗಲು ರಾತ್ರಿ ಎನ್ನದೆ ದಿನಪೂರ್ತಿಯೂ ಆಂಜನೇಯನು ರಾಮನ ಮುಂದೆ ಕುಳಿತಿದ್ದರಿಂದ ರಾಮನ ಸಹೋದರರಿಗೆ ಸೀತೆಗೆ ಕಿರಿಕಿರಿಯಾಯಿತು. ಯಾವಾಗ ಬಂದು ನೋಡಿದರೂ ರಾಮನ ಜೊತೆ ಹನುಮಂತನು ಇರುತ್ತಿದ್ದ. ಅದು ಹಿಂದೆಂದಿಗಿಂತಲೂ ಅಂದರೆ ಹೊತ್ತೂ ಗೊತ್ತಿಲ್ಲದೆ ರಾಮನನ್ನು ನೋಡಲು ಬಂದಾಗಲೆಲ್ಲ ಹನುಮಂತನೇ ಇರುತ್ತಿದ್ದ. ಇದರಿಂದ ಅವರಿಗೆಲ್ಲ ಅಸಮಾಧಾನವಾಗಿ ಅವರ್ಯಾರಿಗೂ ಶ್ರೀರಾಮನ ಜೊತೆ ಹೆಚ್ಚು ಸಮಯ ಕಳೆಯಲು ಅವಕಾಶವೇ ಇಲ್ಲದಂತಾಯಿತು. ಒಂದು ದಿನ ರಾತ್ರಿ ಊಟ ಮಾಡಿದ ಮೇಲೆ ರಾಮನು ತನ್ನ ಕೋಣೆಗೆ ಮಲಗಲು ಹೋದನು. ಸ್ವಲ್ಪ ಹೊತ್ತಿಗೆ ಸೀತಾಮಾತೆಯು ಮಲಗಲು ಕೋಣೆಗೆ ಬಂದಳು. ಅಲ್ಲಿಯೇ ಮಂಚದ ಕೆಳಗೆ ಹನುಮಂತ ಕೂತಿರುವುದನ್ನು ನೋಡಿ ಗಾಬರಿಗೊಂಡಳು. ನಾವು ಮಲಗುವ ಕೋಣೆಯಲ್ಲಿ ಏನು ಮಾಡುತ್ತಿರುವೆ? ನಾವು ಮಲಗಬೇಕು, ನೀನು ಇಲ್ಲಿಂದ ಎದ್ದು ಹೊರಗೆ ಹೋಗು ಎಂದಳು. ಆಗ ಹನುಮಂತನು, ಚಿಂತಿಸಬೇಡಿ ತಾಯಿ, ದಯವಿಟ್ಟು ನೀವು ನಿಮ್ಮ ಪಾಡಿಗೆ ನಿದ್ದೆ ಮಾಡಿ. ರಾತ್ರಿಯ ಸಮಯದಲ್ಲಿ ರಾಮ ಆಕಳಿಸಿದರೆ ನಾನು ನನ್ನ ಕರ್ತವ್ಯವನ್ನು ಪಾಲಿಸಬೇಕು, ನನ್ನ ಪಾಡಿಗೆ ನಾನು ಕುಳಿತಿರುತ್ತೇನೆ ಎಂದನು. ಸೀತೆ ರಾಮನ ಅಸಹಾಯಕತೆಯನ್ನು ನೋಡಿ, ಸ್ವಾಮಿ, ನಾವು ರಾತ್ರಿ ನಿದ್ದೆ ಮಾಡುವ ಸಮಯದಲ್ಲೂ ಚಿಟಿಕೆ ಹೊಡೆಯಲು ಹನುಮಂತನಿಗೆ ಅನುಮತಿ ನೀಡಿದ್ದೀರಾ ಎಂದು ಕೇಳಿದಳು. ಆಗ ರಾಮನು, ಯಾವುದೇ ಕಾರಣಕ್ಕೂ ಅವರವರ ಕರ್ತವ್ಯವನ್ನು ಮಾಡಲು ಅವರವರಿಗೆ ಬಿಡಬೇಕು, ಅಪ್ಪಿತಪ್ಪಿಯೂ ಬದಲಾಯಿಸಿಕೊಳ್ಳುವುದಿಲ್ಲವೆಂದು ನಾನು ಮಾತು ಕೊಟ್ಟಿದ್ದೇನೆ ಅಲ್ಲವೇ? ನಾನು ಈಗ ಅಸಹಾಯಕನಾಗಿದ್ದೇನೆ. ನಾನು ನನ್ನ ಭಕ್ತರ ಗುಲಾಮ ಎಂಬುದು ನಿನಗೆ ಗೊತ್ತಿದೆ ತಾನೆ? ಶ್ರೀರಾಮ ನಗುತ್ತಾ ಸೀತೆಯನ್ನು ಕೇಳಿದ.
ಈ ಮಾತಿನಿಂದ ಸೀತೆಗೆ ನಾಚಿಕೆಯಾಗಿ ತನ್ನ ತಪ್ಪಿನ ಅರಿವಾಯಿತು. ಸೀತಾಮಾತೆ ಅರಿತೋ ಅರಿಯದೆಯೋ ತನ್ನ ಸ್ವಾರ್ಥದಲ್ಲಿ ಆಂಜನೇಯನ ನಿಜವಾದ ಭಕ್ತಿಯನ್ನು ಅಲಕ್ಷ್ಯ ಮಾಡಿದ್ದಳು. ಹನುಮಂತನು ತನ್ನ ಸ್ವಾಮಿಗೆ ಕಾಡಿನಲ್ಲಿ ಅದೆಷ್ಟು ಭಕ್ತಿ ನಿಷ್ಠೆಗಳಿಂದ ಸೇವೆ ಸಲ್ಲಿಸಿದ್ದನೆಂದು ನೆನಪು ಮಾಡಿಕೊಂಡಳು. ಕ್ಲಿಷ್ಟಕರ ಸನ್ನಿವೇಶಗಳಲ್ಲಿ ರಾಮ ರಾವಣರ ಯುದ್ಧದಲ್ಲಿ ಹಸಿವು, ಆಯಾಸ, ನಿದ್ರೆ, ನೀರಡಿಕೆಯ ಹಂಗನ್ನು ತೊರೆದು ರಾಮಚಂದ್ರನ ಕೆಲಸ ಕಾರ್ಯಗಳನ್ನು ಚಿಟಿಕೆ ಹೊಡೆಯುವಷ್ಟರಲ್ಲಿ ಮಾಡಿ ಮುಗಿಸುತ್ತಿದ್ದ ಹನುಮಂತ ಎಡೆಬಿಡದೆ ರಾಮನ ಸೇವೆ ಮಾಡಿದ್ದಾನೆ. ಅಂಥ ಸ್ವಾಮಿ ಭಕ್ತನ ಸೇವೆಯನ್ನು ಕಿತ್ತುಕೊಂಡು ಎಂಥ ತಪ್ಪು ಮಾಡಿದ್ದೆ ಎಂದುಕೊಂಡು ಕೂಡಲೇ ಲಕ್ಷ್ಮಣ, ಭರತ, ಶತ್ರುಘ್ನರನ್ನು ಕರೆದು ಒಬ್ಬೊಬ್ಬರು ವಹಿಸಿಕೊಂಡಿದ್ದ ಕರ್ತವ್ಯಗಳನ್ನು ಹನುಮಂತನಿಗೆ ಬಿಟ್ಟುಕೊಡಲು ಹೇಳಿದಳು. ಹನುಮಂತನನ್ನೂ ಸಂತೈಸಿದಳು. ನಿರಪೇಕ್ಷೆಯಾದ ಸೇವೆಗೆ ಯಾವತ್ತಿದ್ದರೂ ಫಲವು ದೊರೆಯುತ್ತದೆ ಎನ್ನುವುದಕ್ಕೆ ರಾಮನ ಬಂಟ ಹನುಮಂತನ ಸ್ವಾರ್ಥರಹಿತ ಸೇವೆಯ ಉದಾಹರಣೆಯಾಗಿದೆ. ಶ್ರೀ ರಾಮಭಕ್ತನಾದ ಹನುಮಂತನು ಜ್ಞಾನ, ಶಕ್ತಿ, ವೈರಾಗ್ಯ ಮತ್ತು ಅಷ್ಟಸಿದ್ಧಿಗಳನ್ನು ಗಳಿಸಿಕೊಂಡ ಮಹಾನ್ ಶಕ್ತಿಶಾಲಿ ಹನುಮಂತ. ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುವ ಸರ್ವಶಕ್ತ ದೇವನೆಂದು ಭಕ್ತಾದಿಗಳ ನಂಬಿಕೆಗೆ ಪಾತ್ರನಾಗಿದ್ದಾನೆ. ಆಂಜನೇಯನು ಸಾಕ್ಷಾತ್ ಪರಮೇಶ್ವರನ ಅಂಶದಿಂದ ಜನಿಸಿದವನು, ಅತ್ಯಂತ ಬಲಶಾಲಿ ಎಂಬುದಕ್ಕೆ ಅನೇಕ ಪುರಾಣ ಕಥೆಗಳೂ ಇವೆ. ಹನುಮಂತನು ಹಿಂದೂ ದೇವತೆಗಳಲ್ಲಿ ಒಬ್ಬ ಶಕ್ತಿ ದೇವತೆ, ಶ್ರೀರಾಮಚಂದ್ರನ ಪರಮ ಭಕ್ತ, ಶಿವನ ಹನ್ನೊಂದನೇ ಅವತಾರ ಎಂದು ಹೇಳಲಾಗುತ್ತದೆ. ಶಿವಪುರಾಣದ ಪ್ರಕಾರ ದೇವತೆಗಳು ಮತ್ತು ದಾನವರ ನಡುವೆ ಅಮೃತ ಹಂಚುವ ಸಂದರ್ಭದಲ್ಲಿ ಮೋಹಿನಿ ರೂಪವನ್ನು ಧರಿಸಿದ ವಿಷ್ಣುವನ್ನು ಕಂಡು ಶಿವನು ಆಕರ್ಷಿತನಾಗುತ್ತಾನೆ. ಆ ಸಮಯದಲ್ಲಿ ಶಿವನ ವೀರ್ಯ ಸ್ಖಲನವಾಯಿತು. ಸಪ್ತ ಋಷಿಗಳು ಶಿವನ ವೀರ್ಯವನ್ನು ಎಲೆಗಳ ದೊನ್ನೆಗಳಲ್ಲಿ ಸಂಗ್ರಹಿಸಿದರು. ಸೂಕ್ತವಾದ ಸಂದರ್ಭದಲ್ಲಿ ಆ ವೀರ್ಯವನ್ನು ವಾನರ ರಾಜ ಕೇಸರಿಯು ಪತ್ನಿಯಾದ ಅಂಜನಾದೇವಿಯ ಕಿವಿಗಳ ಮೂಲಕ ಅವಳ ಉದರಕ್ಕೆ ಸೇರಿಸಿದರು. ಆಕೆ ಮಕ್ಕಳಿಗಾಗಿ ಶಿವನನ್ನು ಕುರಿತು ಕಠಿಣ ತಪಸ್ಸು ಮಾಡಿದಳು. ಮುಂದೆ ಅಂಜನಾ ಗರ್ಭಧರಿಸಿ ನವ ಮಾಸಗಳು ತುಂಬಿದಾಗ ಆಕೆಗೆ ಅಂಜನಾಸುತ ಹನುಮಂತ ಜನಿಸಿದನು. ಹೀಗೊಂದು ಕಥೆಯೂ ಇದೆ. ಸಂಸ್ಕೃತದಲ್ಲಿ ಹನುಮಾನ್ ಎಂಬುದು ದವಡೆ ಎಂದು ಅರ್ಥ. ಅನು ಎಂದರೆ ದವಡೆ, ಮಾನ್ ಎಂದರೆ ವಿರೂಪಗೊಂಡಿದೆ ಎಂದು ಅರ್ಥ. ಬಾಲ್ಯದಲ್ಲಿ ಹನುಮನು ಆಕಾಶದಲ್ಲಿ ಉದಯಿಸುತ್ತಿದ್ದ ಕೆಂಪು ರಂಗಿನ ಸೂರ್ಯನನ್ನು ಹಣ್ಣೆಂದು ತಪ್ಪಾಗಿ ತಿಳಿದು ತಿನ್ನಲು ಮುಂದಾಗುತ್ತಾನೆ. ಸೂರ್ಯನನ್ನು ಹನುಮಂತನಿಂದ ರಕ್ಷಿಸಲು ಇಂದ್ರದೇವನು ತನ್ನ ಆಯುಧದಿಂದ ಆಂಜನೇಯನ ಮೇಲೆ ಹಲ್ಲೆ ಮಾಡುತ್ತಾನೆ. ಇಂದ್ರನ ವಜ್ರಾಯುಧ ಹನುಮಂತನ ದವಡೆಗೆ ತಗುಲಿ ದವಡೆಯು ವಿರೂಪಗೊಳ್ಳುತ್ತದೆ. ಇದರಿಂದ ಆಂಜನೇಯನನ್ನು ಹನುಮಾನ್ ಎಂದು ಕರೆಯುತ್ತಾರೆ. ಪ್ರಜ್ಞಾಹೀನನಾಗಿದ್ದ ಆಂಜನೇಯನ ಸ್ಥಿತಿಯನ್ನು ನೋಡಿ ವಾಯುದೇವರಿಗೆ ಕೋಪ ಬಂದು ಗಾಳಿಯನ್ನು ನಿಲ್ಲಿಸಿ ಇಂದ್ರ ಮತ್ತು ಸೂರ್ಯದೇವ ಕ್ಷಮೆಯನ್ನು ಕೇಳಿ ಪ್ರಜ್ಞಾಹೀನನಾದ ಆಂಜನೇಯನನ್ನು ಯಥಾಸ್ಥಿತಿಗೆ ಬರುವಂತೆ ಮಾಡುತ್ತಾರೆ. ಅನಂತರ ಎಲ್ಲ ದೇವಾನುದೇವತೆಗಳು ಹನುಮನಿಗೆ ಶಕ್ತಿಯುತವಾದ ವರವನ್ನು ಕೊಟ್ಟು ಆಶೀರ್ವದಿಸುತ್ತಾರೆ.
ಸೂರ್ಯದೇವನು ತನ್ನ ತೇಜಸ್ಸಿನ ಜೊತೆಯಲ್ಲಿ ಆತನಿಗೆ ಶಾಸ್ತ್ರಗಳ ಜ್ಞಾನವನ್ನು ಸಹ ಕೊಡುತ್ತಾನೆ. ಯಮನು ಹನುಮಂತನಿಗೆ ರೋಗಗಳು ಬಾಧಿಸದೆ ಆರೋಗ್ಯ ಹಾಗೂ ತೇಜೋವಂತನಾಗಿರು ಎಂದು ಹರಸುತ್ತಾರೆ. ಹನುಮಂತ ಮಾಡುವ ಎಲ್ಲ ಯುದ್ಧಗಳಲ್ಲಿ ಅವನಿಗೆ ಜಯ ಲಭಿಸಲಿ ಎಂದು ಕುಬೇರರು ಆಶೀರ್ವದಿಸುತ್ತಾರೆ. ಶಿವನು ಯಾವುದೇ ಅಸ್ತ್ರ ಶಸ್ತ್ರಗಳಿಂದ ಹನುಮಂತನಿಗೆ ಮರಣವಾಗದಂತೆ ಹರಸುತ್ತಾನೆ. ಬ್ರಹ್ಮದೇವನು ಹನುಮಂತನು ಇಚ್ಛಿಸಿದಂತೆ ರೂಪಧರಿಸುವ ವರವನ್ನು ಕೊಡುತ್ತಾನೆ ಮತ್ತು ಎಲ್ಲಿಗೆ ಹೋಗಬೇಕೆಂದು ಇಚ್ಛಿಸಿದರೂ ಅಲ್ಲಿಗೆ ಸುಲಲಿತವಾಗಿ ಶೀಘ್ರವಾಗಿ ಹೋಗುವಂತೆ ವರ ಕೊಡುತ್ತಾನೆ. ಹೀಗೆ ಸಕಲ ದೇವತೆಗಳು ಹನುಮಂತನಿಗೆ ವರಗಳ ಸುರಿಮಳೆಯನ್ನು ಗೈದರು. ಸರ್ವಶಕ್ತ ಸಂಪನ್ನನಾದ ಹನುಮಂತನಿಗೆ ಶಕ್ತಿಮಾನ್ ಎಂಬ ಹೆಸರು ಬರುತ್ತದೆ. ಮುಂದೆ ರಾಮಾಯಣದಲ್ಲಿ ಹನುಮನ ಮಹತ್ತರವಾದ ಗುರುತರವಾದ ಪಾತ್ರ ವಹಿಸುತ್ತಾನೆ. ರಾಮಾಯಣ ಮಹಾಮಾಲಂ ರತ್ನಂ ವಂದೇ ನೀಲಾತ್ಮಜಂ. ರಾಮಾಯಣ ಮಹಾಮಾಲೆಯೊಳಗೆ ರತ್ನದಂತಿರುವ ಆಂಜನೇಯನಿಗೆ ನಮಸ್ಕಾರಗಳು. ಭಕ್ತ ಶಿರೋಮಣಿ ಹನುಮಂತ ಸದಾಕಾಲ ರಾಮನಾಮ ಜಪ ಸ್ಮರಣೆ ಮಾಡುತ್ತಲೇ ತನ್ನ ಬುದ್ಧಿ ಚಾತುರ್ಯಗಳನ್ನು ಬಳಸಿ ರಾಮನಿಗೆ ಎಲ್ಲ ಕಾರ್ಯಗಳಲ್ಲೂ ಸಹಕಾರಿಯಾಗಿದ್ದವನು. ಆಂಜನೇಯ ಇಲ್ಲದ ರಾಮಾಯಣ ಕಲ್ಪಿಸಲು ಸಾಧ್ಯವೇ ಇಲ್ಲ. ಆಂಜನೇಯ ರಾಮ ಭಕ್ತನಾಗಿ ಮತ್ತು ಭಾರತದ ಎಲ್ಲ ಜನ ಮನಸ್ಸನ್ನು ಗೆದ್ದ ದೇವರಾಗಿದ್ದಾನೆ. ನಮ್ಮ ದೇಶದ ಹಳ್ಳಿ ಹಳ್ಳಿಗಳಲ್ಲೂ ಆಂಜನೇಯನ ಗುಡಿ ಇರುತ್ತದೆ. ರಾಮನ ದೇವಸ್ಥಾನ ಕಡಿಮೆ ಇರಬಹುದು. ಎಲ್ಲೇ ರಾಮನ ದೇವಸ್ಥಾನವಿರಲಿ ಅಲ್ಲಿ ಆಂಜನೇಯನು ಇರುತ್ತಾನೆ. ಆಂಜನೇಯ ಇಲ್ಲದ ರಾಮ ಮಂದಿರವೇ ಇಲ್ಲ. ಆದರೆ ರಾಮನಿಲ್ಲದ ಆಂಜನೇಯ ಗುಡಿ ಬೇಕಾದಷ್ಟು ಕಡೆ ಇದೆ. ದಕ್ಷಿಣೆ ಲಕ್ಷ್ಮಣ್ಯೋ ಯಸ್ಯ ವಾಮೇ ತು ಜನಕಾತ್ಮಜ ಪುರತೋ ಮಾರುತಿರ್ಯಸ್ಯ ತಂ ವಂದೇ ರಘುನಂದನಂ. ಎಡಗೈಯಲ್ಲಿ ಪತ್ನಿ ಸೀತೆ, ಬಲಗಡೆಯಲ್ಲಿ ಸಹೋದರ ಲಕ್ಷ್ಮಣ, ರಾಮನ ಮುಂದುಗಡೆ ದಾಸ ಮಾರುತಿ ಇರುವ ಆ ರಘುನಂದನ ಶ್ರೀರಾಮಚಂದ್ರನಿಗೆ ನಾನು ವಂದಿಸುವೆನು ಎಂದು ಹನುಮಂತನ ಬೇಡಿಕೆ. ಬಾಲ್ಯದಲ್ಲಿ ಆಂಜನೇಯ ತನ್ನ ಬಾಲಲೀಲೆಗಳಿಂದ ಮಿತಿಮೀರಿ ಚೇಷ್ಟೆ ಮಾಡಿ ಎಲ್ಲರಿಗೂ ತೊಂದರೆ ಕೊಡುತ್ತಿದ್ದನು. ಇವನ ಕಾಟವನ್ನು ಸಹಿಸಲಾರದೆ ಋಷಿಮುನಿಗಳು ಕೋಪಗೊಂಡಿದ್ದೂ ಉಂಟು. ಆದರೆ ಇವನು ಯಾರ ಕೋಪಕ್ಕೂ ಬಗ್ಗಲಿಲ್ಲ. ವನಗಳಲ್ಲಿ ತಪಸ್ಸಿನಲ್ಲಿ ನಿರತರಾಗಿದ್ದ ಋಷಿಮುನಿಗಳಿಗೆ ತೊಂದರೆ ಕೊಡುತ್ತಿದ್ದನು. ಇವನ ತೊಂದರೆ ಸಹಿಸಲಾರದೆ ಮನಸ್ಸಿನಲ್ಲಿ ಬೈದುಕೊಂಡಿದ್ದೂ ಇದೆ. ಹಾಗೆ ಕೋಪಗೊಂಡ ಋಷಿಗಳಲ್ಲಿ ಮಾತಂಗ ಮುನಿಗಳು ಒಬ್ಬರು. ಇವರು ಆಂಜನೇಯನ ಚೇಷ್ಟೆ ಕುಚೇಷ್ಟೆಗಳನ್ನು ತಡೆಯಲಾರದೆ ನಿನಗಿರುವ ಈ ಅಪಾರ ಶಕ್ತಿಯೆಲ್ಲವೂ ಮರೆತು ಹೋಗಲಿ ಎಂದು ಶಾಪ ಕೊಟ್ಟರು. ಇದನ್ನು ತಿಳಿದ ತಾಯಿ ಅಂಜನಾದೇವಿ ಮುನಿಗಳ ಹತ್ತಿರ ಬಂದು ಕ್ಷಮೆಯಾಚಿಸಿ ಮಗನನ್ನು ಕ್ಷಮಿಸುವಂತೆ ಬೇಡಿಕೊಂಡಳು. ತಾಳ್ಮೆ ತಂದುಕೊಂಡ ಮಾತಂಗ ಮುನಿಗಳು ಸಮಾಧಾನದಿಂದ ಇವನು ಮುಂದೆ ಯಾವುದಾದರೂ ಮಹತ್ ಕಾರ್ಯ ಮಾಡುವ ಸಂದರ್ಭದಲ್ಲಿ ಯಾರಾದರೂ ಹಿರಿಯರು ಅವನ ಶಕ್ತಿಯ ಬಗ್ಗೆ ನೆನಪಿಸಿದಾಗ ಮರಳಿ ಶಕ್ತಿ ಬರುತ್ತದೆ ಎಂದು ಹೇಳಿದರು.
ಆಗಿನಿಂದ ಹನುಮನಿಗೆ ತನ್ನ ಶಕ್ತಿ ಮತ್ತು ಶಾಪದ ಕಾರಣ ಎಲ್ಲವೂ ಮರೆತು ಹೋಗಿದ್ದರ ಪರಿಣಾಮ ಕಿಷ್ಕಿಂಧ ಪಟ್ಟಣದ ರಾಜ ಸುಗ್ರೀವನಿಗೆ ಸಹಾಯ ಮಾಡುತ್ತಾ ಜೊತೆಯಲ್ಲಿ ಓಡಾಡುತ್ತಿದ್ದ. ಹನುಮಂತನಿಗೆ ಇದ್ದ ಆ ಶಕ್ತಿಗೆ ನೇರವಾಗಿ ವಾಲಿಯನ್ನು ಸೋಲಿಸುವ ಸಾಮರ್ಥ್ಯವಿದ್ದು ಮರವಿನಿಂದಾಗಿ ಹಾಗೆ ಇದ್ದನು. ಮುಂದೆ ರಾವಣನಿಂದ ಸೀತೆ ಅಪಹರಣವಾದ ಸಂದರ್ಭದಲ್ಲಿ ಸಮುದ್ರವನ್ನು ಲಂಘಿಸಿ ಯಾರು ರಾವಣನ ಆಸ್ಥಾನಕ್ಕೆ ಹೋಗಲು ಸಾಧ್ಯ ಎಂಬ ಪ್ರಶ್ನೆ ಬಂದಾಗ ಎಲ್ಲ ವಾನರರಂತೆ ಹನುಮಂತನು ತನ್ನ ಕೈಯಲ್ಲಿ ಸಾಧ್ಯವಿಲ್ಲವೆಂದು ದೂರದಲ್ಲಿ ಕುಳಿತಿದ್ದನು. ಆಗ ಅವನ ಶಕ್ತಿಯ ಬಗ್ಗೆ ತಿಳಿದಿದ್ದ ಅನುಭವಿ ಹಿರಿಯ ಜಾಂಬವಂತ ಹನುಮಂತನನ್ನು ಕರೆದು, ನಿನಗೆ ಎಂತಹ ಶಕ್ತಿ ಇದೆ ಎಂದು ನಿನಗೆ ತಿಳಿದಿಲ್ಲ. ನಿನ್ನ ಶಕ್ತಿಯಿಂದ ಏನು ಬೇಕಾದರೂ ಮಾಡಬಹುದು. ಬೆಟ್ಟ ಎತ್ತಬಹುದು, ಸಮುದ್ರ ಹಾರಬಹುದು, ಗಾಳಿ ಹಿಡಿದು ನಿಲ್ಲಿಸಬಹುದು ಎಂದು ಅವನಿಗಿರುವ ಶಕ್ತಿಯನ್ನು ನೆನಪಿಸಿದನು. ನೀನು ಬಾಲ್ಯದಲ್ಲಿದ್ದಾಗ ನಿನ್ನ ಚೇಷ್ಟೆ ತಡೆಯಲಾರದೆ ಋಷಿಗಳು ಕೊಟ್ಟ ಶಾಪ ಎಲ್ಲವನ್ನೂ ಹೇಳಿದನು. ಆಂಜನೇಯನಿಗೆ ತನ್ನಲ್ಲಿರುವ ಎಲ್ಲ ಶಕ್ತಿಯು ನೆನಪಾಯಿತು. ರಾಮನಾಮ ಸ್ಮರಣೆ ಮಾಡುತ್ತಾ ದೊಡ್ಡ ಬೆಟ್ಟದ ಮೇಲೆ ನಿಂತು ತನ್ನ ದೇಹವನ್ನು ಹಿಗ್ಗಿಸಿ ಬಾಲವನ್ನು ನೆಲಕ್ಕೆ ಅಪ್ಪಳಿಸಿದನು. ಭೂಮಂಡಲವೇ ಅಲ್ಲೋಲ ಕಲ್ಲೋಲವಾಗುವಂತೆ ಗರ್ಜನೆ ಮಾಡಿ ಆಕಾಶದೆತ್ತರ ನಿಂತು ಅದೆಷ್ಟೋ ಯೋಜನೆಗಳ ದೂರ ಹಾರಿದನು. ಚಕಿತರಾಗಿ ನೋಡುತ್ತಿದ್ದ ಉಳಿದ ವಾನರರೆಲ್ಲ ಉತ್ಸಾಹದಿಂದ ಕುಣಿದು ಹರ್ಷೋದ್ಗಾರದ ಜಯಘೋಷ ಮಾಡಿದರು. ಹನುಮಂತನಿಗೆ ತನ್ನ ಅಪಾರ ಶಕ್ತಿಯ ಅರಿವಾಗುತ್ತಿದ್ದಂತೆ ಸಮುದ್ರವನ್ನು ಲಂಘಿಸಿ ಲಂಕೆಗೆ ಹಾರಿದನು. ಅಶೋಕವನದಲ್ಲಿ ಸೀತೆ ಇರುವ ಜಾಗವನ್ನು ಪತ್ತೆ ಹಚ್ಚಿ ತನ್ನ ಪರಿಚಯ ಮಾಡಿಕೊಂಡು ರಾಮಮುದ್ರಿಕೆ ಆಕೆಗೆ ಕೊಟ್ಟು ಎಲ್ಲ ವಿಷಯವನ್ನು ತಿಳಿಸಿದನು. ಹಾಗೆ ಹಸಿವು ನೀಗಿಸಿಕೊಳ್ಳಲು ಅಲ್ಲಿಂದ ಹೊರಟು ಫಲಭರಿತ ಉದ್ಯಾನವನ ಹಣ್ಣುಗಳನ್ನು ತಿಂದನು. ಎದುರು ಬಂದ ರಾಕ್ಷಸರನ್ನೆಲ್ಲ ಸದೆಬಡಿದನು. ಕಣ್ಣಿಗೆ ರಾವಣನ ಆಸ್ಥಾನಕ್ಕೆ ನುಗ್ಗಿ ಗಲಾಟೆ ಮಾಡಿ ಲಂಕಾ ನಗರವನ್ನೇ ಸಾಕಷ್ಟು ಧ್ವಂಸ ಮಾಡಿ ಕಿಷ್ಕಿಂಧೆಗೆ ಬಂದು ಸೀತಾಮಾತೆ ಇದ್ದ ಜಾಗ, ಅವಳು ತಿಳಿಸಿದ ಎಲ್ಲ ವಿಚಾರವನ್ನು ತಿಳಿಸಿದನು. ಸೀತೆಯು ಕೊಟ್ಟ ಚೂಡಾಮಣಿಯನ್ನು ರಾಮನಿಗೆ ಕೊಟ್ಟನು. ಸೀತೆಯನ್ನು ಹುಡುಕಿ ಬಂದ ಶುಭ ಸಮಾಚಾರವನ್ನು ತಿಳಿಸಿದ ಹನುಮಂತನನ್ನು ರಾಮನು ಬಿಗಿದಪ್ಪಿದನು. ಮುಂದೆ ನಡೆದ ರಾಮ ರಾವಣರ ಯುದ್ಧದಲ್ಲಿ ರಾವಣನು ಹತನಾದನು. ಸೀತೆ ಬಂಧನದಿಂದ ಮುಕ್ತಳಾದಳು. ಎಂತಹ ಅಸಾಧ್ಯವಾದ ಕಾರ್ಯವನ್ನು ಸಾಧ್ಯ ಮಾಡುವ ಶಕ್ತಿ ನಮ್ಮ ಹನುಮಂತನಿಗೆ ಮಾತ್ರ ಇರುವುದು ಎಂಬುದು ಲೋಕ ಪ್ರಸಿದ್ಧಿಯೇ ಆಯಿತು. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತ ಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತಾಂ ರಕ್ಷಾಸಾಂತಕಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಈ ಶ್ಲೋಕವನ್ನು ಪ್ರತಿದಿನ ಸಂಜೆ ಕೈಕಾಲು ತೊಳೆದುಕೊಂಡು ದೇವರ ಮುಂದೆ ಕೈ ಮುಗಿದು ಹೇಳಿಕೊಂಡರೆ ಧೈರ್ಯ, ಶಕ್ತಿ, ವಾಕ್ಚಾತುರ್ಯ, ಮನೋ ನಿಗ್ರಹಗಳು ದೊರೆಯುತ್ತದೆ.
ಸ್ನೇಹಿತರೆ, ಹನುಮಂತನ ನಿಸ್ವಾರ್ಥ ಭಕ್ತಿ ನಮಗೆ ಹೇಳುವುದು ಏನೆಂದರೆ, ನಿಜವಾದ ಭಕ್ತಿ ಎಂದರೆ ಪ್ರತಿಫಲಕ್ಕಾಗಿ ಮಾಡುವುದಲ್ಲ, ಪ್ರಭುವಿನ ಮೇಲೆ ಇರುವ ಶುದ್ಧ ಪ್ರೀತಿ ಮತ್ತು ಸಂಪೂರ್ಣವಾದ ಸಮರ್ಪಣೆ. ಹನುಮಂತನಂತೆ ನಾವು ಸಹ ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ನೆರವೇರಿಸಿದರೆ ದೈವಕೃಪೆ ಸ್ವತಃ ನಮ್ಮನ್ನು ಆಶೀರ್ವದಿಸುತ್ತದೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಇನ್ನಷ್ಟು ಭಕ್ತಿಯ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಜೈ ಶ್ರೀರಾಮ್, ಜೈ ಹನುಮಾನ್. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.